ಕೇರಳ ಅಂತ ಹೇಳ್ತಿದ್ದ ಹಾಗೆ ಮೊದಲಿಗೆ ನಮ್ಮೆಲ್ಲರಿಗೂ ನೆನಪಾಗುವುದೇ ಮಾಟ ಮಂತ್ರ ವಾಮಾಚಾರ. ಆತ್ಮಗಳ ದಿಗ್ಬಂಧನವನ್ನು ನಡೆಸಿ ಆತ್ಮಗಳೊಟ್ಟಿಗೆ ಮಾತನಾಡಬಹುದು ಅಥವಾ ಆತ್ಮಗಳೇ ಬಂದು ನಮ್ಮ ಕಷ್ಟಗಳಿಗೆ ಪರಿಹಾರವನ್ನು ಸೂಚಿಸುವುದು ಈ ಕ್ಷೇತ್ರದಲ್ಲಿ ಪುರಾತನ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿರುವಂತಹ ಪದ್ಧತಿಯಾಗಿದೆ. ಕೇಳೋದಕ್ಕೆ ವಿಚಿತ್ರ ಎನಿಸಿತ, ಆದರೆ ಇದು ಖಂಡಿತವಾಗಲೂ ಸತ್ಯ.
ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪಬ್ಲಿಕ್ ಕಲರವ ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನೀವು ನೋಡ್ತಾ ಇದ್ದೀರ ವಿಶೇಷ ಕಾರ್ಯಕ್ರಮ ಕ್ಷೇತ್ರ ಮಹಿಮೆ.
ವಿಶೇಷ ಶಕ್ತಿಯನ್ನು ಹೊಂದಿರುವಂತಹ ಮಾಯಾವಿ ದೇವರು. ಆದರೆ ಈ ಸ್ವಾಮಿಯಿಂದ ಉತ್ಪತ್ತಿಯಾದಂತಹ 400 ಕುಟಿ ಚಾತನಗಳು ಆತ್ಮವಾಗಿವೆ. ಇದರ ಹಿಂದಿನ ದಂತಕಥೆಯನ್ನ ನಾನು ನಿಮಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ತೋರಿಸಿದ್ದೇನೆ. ನೋಡಿಲ್ಲದವರು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ನಲ್ಲಿ ಮೊದಲನೇ ಭಾಗದ ಲಿಂಕ್ ಅನ್ನು ಹಾಕಿದ್ದೇವೆ, ಹೋಗಿ ನೋಡಬಹುದು. ಇಂದು ಈ ಕ್ಷೇತ್ರದಲ್ಲಿ ಜಾತ್ರಾ ಮಹೋತ್ಸವ ನೆರವೇರುತ್ತಿದೆ. ರಕ್ತ ಮತ್ತು ಹೆಂಡಗಳೊಂದಿಗೆ ಕುಟ್ಟಿ ಚಾತನ್ಗಳಿಗೆ ಶಕ್ತಿಯನ್ನ ತುಂಬುತ್ತಾರೆ. ವಿಚಿತ್ರ ಎನಿಸಬಹುದು, ಆದರೆ ಕೇರಳ ಕಡೆ ಇದು ಸುಮಾರು 700 ವರ್ಷಗಳ ಹಿಂದಿನ ಪರಂಪರೆಯಾಗಿದೆ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ಈ ಜಾತ್ರೆಯನ್ನ ಕಣ್ತುಂಬಿಕೊಳ್ಳೋಣ.
ವೀಕ್ಷಕರೇ, ನಾನು ಈ ಹಿಂದಿನ ಸಂಚಿಕೆಯಲ್ಲಿ ನಿಮಗೆ ವಿಷ್ಣುಮಾಯ ಸ್ವಾಮಿ ಅಂದ್ರೆ ಯಾರು, ಕುಟ್ಟಿ ಚಾತನ್ ಅಂದ್ರೆ ಏನು, ಅಷ್ಟಕ್ಕೂ ವಿಷ್ಣುಮಾಯ ಸ್ವಾಮಿ ಮತ್ತೆ ಕುಟ್ಟಿ ಚಾತನ್ ಯಾವ ರೀತಿ ಹುಟ್ಟಿದ್ದು ಮತ್ತೆ ಅವರಿಂದ ಯಾವ ರೀತಿ ಕೆಲಸಗಳು ಆಗುತ್ತೆ ಅನ್ನೋದನ್ನ ಈ ಹಿಂದಿನ ಸಂಚಿಕೆಯಲ್ಲಿ ತೋರಿಸಿದ್ದೀನಿ. ಮತ್ತೆ ಈ ಕ್ಷೇತ್ರದಲ್ಲಿ ಯಾವೆಲ್ಲ ವಿಶೇಷತೆಗಳಿದಾವೆ, ಯಾವೆಲ್ಲ ವಿಶೇಷ ಪೂಜೆಗಳು ನಡೆಯುತ್ತೆ, ಮತ್ತೆ ಮಾಟ ಮಂತ್ರ ವಾಮಾಚಾರ ಶತ್ರುನಾಶ ಅಥವಾ ನಿಮ್ಗೆ ಯಾವ್ದಾದ್ರು ಗೌರ್ಮೆಂಟ್ ಕೆಲಸ ಆಗ್ಬೇಕಂದ್ರೆ ಇಲ್ಲ ವಶೀಕರಣ ಆಗ್ಬೇಕಂದ್ರೆ ಯಾವುದೇ ರೀತಿ ಸಮಸ್ಯೆಗಳಿಗೆ ಒಂದೇ ಕಡೆ ಪರಿಹಾರ ಸಿಗುತ್ತೆ ಅಂತಾನು ಕೂಡ ಹೇಳಿದೆ. ಇವತ್ತು ಈ ಕ್ಷೇತ್ರದಲ್ಲಿ ಜಾತ್ರೆ ನಡೀತಿದೆ, ವರ್ಷಕ್ಕೊಮ್ಮೆ ನಡೆಯುವಂತಹ ಜಾತ್ರೆ. ಬನ್ನಿ, ಇವತ್ತಿನ ಜಾತ್ರೆ ಉತ್ಸವನ ಇವತ್ತು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದ್ ಬಂದು ನಂದಿ ಮತ್ತೆ ಶಿವ, ನಿಮ್ಮೆಲ್ಲರಿಗೂ ಗೊತ್ತು. ಶಿವ ಮತ್ತೆ ಪಾರ್ವತಿಯ ಅಂಶವೇ ವಿಷ್ಣುಮಾಯ ಸ್ವಾಮಿ. ವಿಷ್ಣುಮಾಯ ಸ್ವಾಮಿ ಅಂತ ಹೆಸರು ಏನಕ್ಕೆ ಬಂತು ಅನ್ನೋದನ್ನು ಕೂಡ ಇಂದಿನ ಸಂಚಿಕೆಯಲ್ಲಿ ನಾನು ತೋರಿಸಿದ್ದೀನಿ. ಸೊ ನೋಡಿಲ್ಲ ಅನ್ನೋರ್ಗೆ ಲಿಂಕ್ ಹಾಕಿರ್ತೀನಿ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ. ದಯವಿಟ್ಟು ಮೊದಲನೇ ಭಾಗದ ವಿಡಿಯೋನ ಓಪನ್ ಮಾಡಿ ನೋಡಿ. ಅಂಡ್ ಇವತ್ತಿನ ಜಾತ್ರೆ ವಿಶೇಷವಾಗಿ ನೀವು ನೋಡ್ತಾ ಇದ್ದೀರಾ, ರೂಪಕಲಂ ಅಂತ ಹೇಳ್ತಾರೆ. ನಮ್ಮ ಕಡೆಯಲ್ಲಿ ಇದನ್ನ ರಂಗೋಲಿ ಅಂತ ಹೇಳ್ತೀವಿ, ಇವರ ಕಡೆಯಲ್ಲಿ ಇದನ್ನ ರೂಪಕಂ ಅಂತ ಹೇಳ್ತಾರೆ. ನೋಡ್ಬೋದು ನೀವಿಲ್ಲಿ. ಇಲ್ಲಿ ವಿಷ್ಣುಮಾಯ ಸ್ವಾಮಿ ಮತ್ತು ಪುಳುನಿಕ ಅಂದ್ರೆ ವಿಷ್ಣುಮಾಯ ಸ್ವಾಮಿಯ ತಾಯಿ ಅವರು ಇವರು. ಅವರ ಚಿತ್ರಣವನ್ನ ಇಲ್ಲಿ ರಂಗವಲ್ಲಿಯಲ್ಲಿ ಬರ್ದಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಒಂದು ನ್ಯಾಚುರಲ್ ಆಗಿದೆ ಅಂತ ಅಂದ್ರೆ ದೇವ್ರೆ ಎದ್ದು ಬರ್ತಿದ್ಯೇನೋ ಅನ್ನೋ ತರದಲ್ಲಿ ಇದೆ. ನೀವು ಇಲ್ಲಿ ನೋಡ್ಬೋದು, ಫುಲ್ 3D effect ಅಲ್ಲಿ ರಂಗೋಲಿನ ಬಿಡಿಸಿದ್ದಾರೆ ಅಂತಾನೆ ಹೇಳ್ಬಹುದು. ಮತ್ತೆ ನೀವಿಲ್ಲಿ ಏನು ನೋಡ್ತಾ ಇದ್ದೀರೋ ಇದು ಬಂದು ಒಂದು ವಿಶೇಷವಾದಂತಹ ಉಡುಗೆ. ಕುಟ್ಟಿ ಚಾತನ್ ಸ್ವಾಮಿ ಆಗಮನವಾಗಬೇಕು ಅಂತ ಅಂದಿದ್ದ ಸಮಯದಲ್ಲಿ ಈ ವಸ್ತ್ರವನ್ನ ಧರಿಸಿ ಕುಟ್ಟಿ ಚಾತನ್ ಆಯುಧವನ್ನ ಇರಿಸ್ಕೊಂಡು ಅಲ್ಲಿ ಒಳಗಡೆ ಪೂಜೆ ಮಾಡಿದ ನಂತರ ಸ್ವಾಮಿಯ ಆಗಮನವಾಗುತ್ತದೆ. ಆಗಮನವಾದ ಮೇಲೆ ನಮ್ಮ ಕಡೆಯಲ್ಲಿ ರಂಗೋಲಿನ ನಾವು ಕೆಡ್ಸಲ್ಲ, ಅಂದ್ರೆ ಟಚ್ ಕೂಡ ಮಾಡಲ್ಲ. ಬಟ್ ಇಲ್ಲಿ ಏನಂದ್ರೆ ಸ್ವಾಮಿ ಬಂದ್ಮೇಲೆ ರಂಗೋಲಿನ ಇದ್ರಲ್ಲಿ ಎಲ್ಲಾನು ಕೂಡ ಒರೆಸ್ಕೊಂಡು ಹೋಗ್ತಾರೆ. ಅದು ನೀವು ಮುಂದೆ ಹೋಗ್ತಾ ಹೋಗ್ತಾ ನೋಡ್ತೀರಾ. ಮತ್ತೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ದೇವ್ರುಗಳನ್ನ ಕುಟ್ಟಿ ಚಾತನ್, ವಿಷ್ಣು ಮಾಯೆ ಸ್ವಾಮಿ, ಮತ್ತೆ ಶಿವ ಪಾರ್ವತಿ, ಮತ್ತೆ ಪುಳುನಿಕ ತಾಯಿ ಆಗಿರ್ಬೋದು, ಅವರೆಲ್ಲರ ವಿಗ್ರಹ ಮತ್ತೆ ಭದ್ರಕಾಳಿ ಅಮ್ಮನವರ ವಿಗ್ರಹ ಕೂಡ ಇಲ್ಲಿ ಇದೆ. ವರ್ಷಕ್ಕೊಮ್ಮೆ ಮಾತ್ರ ಭದ್ರಕಾಳಿ ಅಮ್ಮನವರ ವಿಗ್ರಹನ ಹೊರಗಡೆ ತೆಗೆದು ಪೂಜೆನ ನಡೆಸ್ತಾರೆ ಅಂತಾನು ಕೂಡ ನಾನು ಹೇಳ್ಬಹುದು. ಮತ್ತೆ ಈಗ ಆಲ್ರೆಡಿ ಮಳೆ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗಿದೆ. ಆದ್ರೂ ಕೂಡ ಜನ ಬರೋರು ಬರ್ತಾನೆ ಇದ್ದಾರೆ. ಏನಕ್ಕಂದ್ರೆ ನೀವು ನೋಡ್ತಾ ಇರ್ಬೋದು ಈ ಕ್ಷೇತ್ರದಲ್ಲಿ ಇರುವಂತಹ ಶಕ್ತಿ ಅದು ಅಂತಾನೆ ಹೇಳ್ಬೋದು.
ಹೌದು ವೀಕ್ಷಕರೇ, ಕೇರಳದಲ್ಲಿ ಇದೀಗ ಮುಂಗಾರು ಮಳೆ ಶುರುವಾದಂತಿದೆ. ಈ ಜಿಟಿ ಜಿಟಿ ಮಳೆಯಲ್ಲಿ ಕೇರಳ ಜಿಲ್ಲೆಯ ತ್ರಿಶೂಲ್ ತಾಲೂಕಿನ ಕರೋನರೆಟ್ಟು ಮನ ಶ್ರೀ ಕಾರಿನಾಯಿಲ್ ಮಾಡಂ ತಲುಪಿದೆವು. ಇದೇ ನೋಡಿ ಶ್ರೀ ಕಾರಿನಾಯಿಲ್ ಮಾಡಂ ಶ್ರೀ ವಿಷ್ಣು ಮಾಯ ಕುಟ್ಟಿ ಚಾತನ್ ದೇವಸ್ಥಾನ. ಸಾವಿರಾರು ಭಕ್ತಾದಿಗಳು ಜಾತ್ರೆಗೆ ಆಗಮಿಸಿದ್ದಾರೆ. ಇದೇ ನೋಡಿ ಸಾಕ್ಷಿ ಈ ಕ್ಷೇತ್ರದ ಶಕ್ತಿ ಬಗ್ಗೆ. ಬೆಳಗ್ಗೆಯಿಂದಲೇ ಹಲವಾರು ಹೋಮ ಹವನಗಳನ್ನು ಹಮ್ಮಿಕೊಂಡಿದ್ರು. ಇದರ ಜೊತೆ ರೂಪಾಕಲಂ ಎಂದು ವಿಶೇಷವಾದಂಥ ರಂಗೋಲಿಯನ್ನು ರಂಗೇರಿಸಿದರು. ಈ ಚಿತ್ರವನ್ನು ನೋಡಲು ಸಾಕ್ಷಾತ್ ವಿಷ್ಣುಮಾಯ ಸ್ವಾಮಿಯು ತನ್ನ ತಾಯಿಯೊಡನೆ ಭೂಲೋಕಕ್ಕೆ ಆಗಮಿಸಿರಬಹುದು, ಭಕ್ತಾದಿಗಳಿಗೆ ಆಶೀರ್ವಾದಿಸಲು ಎಂದಂತಿದೆ. ಈ ಚಿತ್ರ ಎಷ್ಟು ಸುಂದರವಾಗಿ ಮೂಡಿ ಬಂದಿದೆ ಅಂದರೆ ಅದರ ಅರ್ಥ ಸ್ವಾಮಿಯ ಆಗಮನವಾಗಿದೆ ಎಂದೇ. ಇನ್ನು ಹಲವಾರು ವಿಭಿನ್ನವಾದಂಥ ಪರಂಪರೆಯ ಪೂಜೆಯನ್ನು ಸಲ್ಲಿಸಿದ ನಂತರ ಕುಟ್ಟಿ ಚಾತನ್ ಸ್ವಾಮಿಯ ಆಗಮನವಾಗುತ್ತದೆ. ವೀಕ್ಷಕರೇ, ಅಲ್ಲಿರುವಂತಹ 400 ಕುಟ್ಟಿ ಚಾತನ್ ಆತ್ಮಗಳಿಗೆ ಎಂಡವನ್ನು ಸುರಿದು ಮದ್ಯ ವಸ್ತುಗಳಿಂದ ಅಭಿಷೇಕವನ್ನು ಮಾಡ್ತಾರೆ. ಜೊತೆಯಲ್ಲಿ ಕೋಳಿಯ ರಕ್ತವನ್ನು ಅಭಿಷೇಕ ಮಾಡ್ತಾರೆ. ಇದು ನೋಡಲು ಬಹಳ ಭಯಂಕರವಾಗಿರುತ್ತದೆ. ಸಾವಿರಾರು ಕೋಳಿಗಳ ರಕ್ತವನ್ನು ಸುರಿದ ಕ್ಷಣ ಸ್ವಾಮಿಯ ವಿಗ್ರಹವನ್ನು ವೀಕ್ಷಿಸಿದ್ರೆ ಅತಿ ಭಯಂಕರವಾಗಿರ್ತದೆ. ಇದಾದ ನಂತರ ಕೆಲವೊಂದು ಅಷ್ಟ ಪೂಜೆಗಳನ್ನು ನೆರವೇರಿಸ್ತಾರೆ. ಇದಾದ ನಂತರ ಸ್ವಾಮಿಯ ಆಗಮನ ಮಾಡಿಕೊಳ್ಳುವಂಥ ಕ್ಷಣ ಪ್ರಾರಂಭವಾಗುತ್ತದೆ. ಸ್ವಾಮಿಯನ್ನು ಬರಮಾಡಿಕೊಳ್ಳಬೇಕಾದರೆ ಬಹಳಷ್ಟು ಪರಂಪರೆಯ ಪೂಜೆಯನ್ನು ಶ್ರದ್ಧಾ ಭಕ್ತಿಯಿಂದ ನಡೆಸಲಾಗ್ತದೆ. ಸ್ವಾಮಿಯನ್ನ ವಿಜೃಂಭಣೆಯಿಂದ ಚಂದವೇಲ ಮತ್ತು ವಿಶೇಷವಾದಂಥ ಸ್ವಾಮಿಯ ಟ್ರೈಬ್ಯೂಟ್ ಹಾಡಿನೊಂದಿಗೆ ಬರಮಾಡಿಕೊಂಡರು. ವೀಕ್ಷಕರೇ, ನೀವು ನೋಡ್ತಿರಬಹುದು ಸ್ವಾಮಿ ಆಗಮನವಾಗುತ್ತಿದ್ದಂತೆ ಅವರ ಮೈಕಟ್ಟು ಹೇಗೆ ಬದಲಾಗುತ್ತದೆ ಎಂದು. ಸ್ವಾಮಿ ಆಗಮನವಾದ ಕ್ಷಣ ಅವರ ಕಣ್ಣನ್ನು ನೋಡಿದ್ರೆ ಸಾಕು, ಎಂಥವರಾದರೂ ಕೂಡ ಬೆಚ್ಚಿ ಬೀಳ್ತಾರೆ. ಆ ಕಣ್ಣಿನಲ್ಲಿ ಅಷ್ಟು ರೌದ್ರಾವತಾರವನ್ನು ನಾವು ಕಾಣಬಹುದು. ನಂತರ ಸ್ವಾಮಿಯು ರಂಗವಲ್ಲಿಯೊಳಗೆ ಪ್ರವೇಶಿಸಿ ಕುಣಿದು ರಂಗೋಲಿಯನ್ನು ಒರೆಸಿ ರೂಪಾಕಲಂ ಮಧ್ಯದಲ್ಲಿ ಅವರದ್ದೇ ಆದ ಶೈಲಿಯ ನೃತ್ಯ ಮತ್ತು ಮಾತುಗಳನ್ನು ಕೇಳುತ್ತಿದ್ದರೆ ಸ್ವತಃ ವಿಷ್ಣುಮಾಯ ಸ್ವಾಮಿಯೇ ನಮ್ಮ ಕಣ್ಣ ಮುಂದೆ ಬಂದಿರುತ್ತದೆ. ನಂತರ ಅಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಆಶೀರ್ವಾದಿಸಿ ಪ್ರಸಾದ ವಿತರಣೆಯನ್ನು ಮಾಡಿ ಗಂಧ ಪ್ರಸಾದವನ್ನು ನೀಡಿದರು. ಇದಾಗಿತ್ತು ಇಂದಿನ ಕ್ಷೇತ್ರ ಮಹಿಮೆ ಕಾರ್ಯಕ್ರಮದ ವಿಶೇಷ ಸಂಚಿಕೆ. ಮತ್ತಷ್ಟು ಕ್ಷೇತ್ರದೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ನಮಸ್ಕಾರಗಳು.